ॐ श्री राघवेन्द्राय नमः।
ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ Raghavendra ಸ್ವಾಮಿಗಳ ಒಂದು ಸಂಪೂರ್ಣ ಅನುಗ್ರಹವನ್ನು ಪಡೀಲಿಕ್ಕೆ ಯಾವೆಲ್ಲ ದಾರಿಗಳಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಸಾಕಷ್ಟು ಜನ ರಾಯರ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ಕಾತುರದಿಂದ ಕಾಯ್ಕೊಂಡು ಕುಳ್ತಿರ್ತೀರ. ಸಾಕಷ್ಟು ಜನಕ್ಕೆ ಒಂದೇ ದಿವಸಕ್ಕೆ ಅನುಗ್ರಹ ಸಿಕ್ಕಿರುತ್ತೆ, ಮತ್ತಷ್ಟು ಜನಕ್ಕೆ ಅನುಗ್ರಹ ಸಿಕ್ಕಿರೋದಿಲ್ಲ. ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತೀರ. ಅಂತಹ ಜನಕ್ಕೆ ಏನಿದೆ, ನಾನು ಒಂದು ವಿಶೇಷವಾದ ಸಂಕಲ್ಪದ ಮುಖಾಂತರ ನೀವು ರಾಯರ ಅನುಗ್ರಹವನ್ನು ಹೇಗೆ ಪಡಿಬೇಕಂತ ಹೇಳಿಬಿಟ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸ್ನೇಹಿತರೆ. ಯಾರೆಲ್ಲ ರಾಯರ ಭಕ್ತರಿದ್ದೀರಿ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾನಿವತ್ತು ನಿಮಗೆ ಏನು ಹೇಳಲು ಹೊರಟಿದ್ದೀನಿ ಅಂತಂದರೆ, ಶ್ರೀ Raghavendra ಸ್ವಾಮಿಗಳ ಒಂದು ನಾಮಲೇಖನದ ಮಹಾಯಜ್ಞ. ಈಗಾಗಲೇ ಇದ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರಬಹುದು, ಸಾಕಷ್ಟು ಜನ ಇದನ್ನು ಬರಿತಾ ಇರ್ಬೋದು, ಸಾಕಷ್ಟು ಜನ ನಾಮಲೇಖನ ಬರೆದ ಮೇಲೆ ಅವರಿಗೆ rayaru ಕನ್ಸಲ್ಲಿ ಬಂದಿರಬಹುದು. ಮತ್ತು ಸಾಕಷ್ಟು ಕೆಲಸ ಕಾರ್ಯಗಳು ಏನು ಪೆಂಡಿಂಗ್ ಇತ್ತಲ್ಲ ನಿಮ್ಮ ಕೆಲಸ ಕಾರ್ಯಗಳು ಅದೆಲ್ಲ ಕೂಡ ಮತ್ತೆ ಏನಿದೆ ಶುರು ಆಗಿರಬಹುದು. ಸಾಕಷ್ಟು ಜನಕ್ಕೆ ಸಮಸ್ಯೆಗಳೆಲ್ಲವೂ ಕೂಡ ಪರಿಹಾರ ಆಗಿರಬಹುದು. ಆರ್ಥಿಕ ಸಮಸ್ಯೆ, ಉದ್ಯೋಗ, ಹಾಗೆ ಅನಾರೋಗ್ಯ ಬಾಧೆ ಏನೇ ಇರಲಿ ಕೂಡ ಈ ಒಂದು ನಾಮಲೇಖನದಿಂದ ಸಾಕಷ್ಟು ಜನಕ್ಕೆ ಪರಿಹಾರ ಅನ್ನೋದು ಈಗಾಗಲೇ ಸಿಕ್ಬಿಟ್ಟಿದೆ. ಮತ್ತಷ್ಟು ಜನಕ್ಕೆ ಗೊತ್ತಿಲ್ಲ, ಮತ್ತು ಇದರ ಸಂಕಲ್ಪ ಹೇಗೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಸರಿಯಾದ ವಿಧಾನದಲ್ಲಿ ಸರಿಯಾದ ಸಮಯದಲ್ಲಿ ರಾಯರನ್ನು ಹೇಗೆ ಸಂಕಲ್ಪವನ್ನು ಮಾಡಿಕೊಂಡು ಪುಸ್ತಕವನ್ನು ಹೇಗೆ ಶುರು ಮಾಡಬೇಕಂತ ಹೇಳ್ಬಿಟ್ಟು ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯಾರೆಲ್ಲ ನಾಮಲೇಖನ ಪುಸ್ತಕಗಳು ಬೇಕು ಅವರಿಗೆ ನಾವೇ ಪುಸ್ತಕಗಳನ್ನು ಕೊಡ್ತೇವೆ. ಸಾವಿರಾರು ಜನ ನಮ್ಮ ಹತ್ರ ಈಗ ಆಲ್ರೆಡಿ ಬುಕ್ಸ್ನ ತೊಗೊಂಡಿದ್ದಾರೆ. ಸೊ ಅದನ್ನು ಬರಿತಾ ಇದ್ದಾರೆ. ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಮತ್ತು ನಾವು ಕೊಡುವಂಥ ಪುಸ್ತಕಗಳ ಹಿಂದೆ ನೂರ ಅರವತ್ತು ರೂಪಾಯಿಗೆ ಎರಡು ಪುಸ್ತಕ. ನಾವು ಜಾಸ್ತಿ ಯಾರ ಹತ್ರ ಕೂಡ ಇಷ್ಟೇ ತೊಗೋಬೇಕು ಅಷ್ಟೇ ತೊಗೋಬೇಕಂತ ಇದ್ದಿಲ್ಲ. ಎರಡು ಪುಸ್ತಕಕ್ಕೆ ಪೋಸ್ಟಲ್ ಚಾರ್ಜಸ್ ಎಲ್ಲ ಸೇರಿ ನೂರ ಅರವತ್ತು ರೂಪಾಯಿ ತೊಗೊತಾ ಇದ್ದೀವಿ. ಅದರಲ್ಲಿ ನೀವು ಹತ್ತು ಸಾವಿರ ಬಾರಿ ಶ್ರೀ Raghavendra ವನ್ನು ಬರೀಬಹುದು. ಮತ್ತು ಈ ಪುಸ್ತಕವನ್ನು ಹೇಗೆ ಬರಿಬೇಕು ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಮಾಹಿತಿ ಕೊಟ್ಟಿದ್ದೀನಿ ಬುಕ್ಕಲ್ಲಿ. ಅದರ ಜೊತೆಗೆ ನಾನು ನಿಮಗೆ ಸಂಕಲ್ಪವನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಮತ್ತು ಹೇಗೆ ರಾಯರನ್ನು ಬೇಡ್ಕೊಳ್ಬೇಕು ಎಲ್ಲ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇತ್ತೀಚೆಗೆ ರೇಖಾ ಅನ್ನೋರಿಗೆ ಒಂದು ಸಮಸ್ಯೆ ಆಗಿತ್ತು. ಅದೇನಪ್ಪ ಅಂತಂದರೆ, ಅವರಿಗೆ ಒಂದು ವೈವಾಹಿಕ ಜೀವನದಲ್ಲಿ ಸಮಸ್ಯೆ. ಅಂದರೆ ಮದುವೆ ಆದಮೇಲೆ ಸ್ವಲ್ಪ ವರ್ಷ ಜೀವನ ಚೆನ್ನಾಗಿತ್ತು. ಆಮೇಲೆ ಅವರ ಒಂದು ಹಸ್ಬೆಂಡ್ಗೆ ಏನಾಯಿತು, ಒಂದು ಪರಸ್ತ್ರೀಯ ವ್ಯಾಮೋಹಕ್ಕೆ ಒಳಗಾಗಿ ಅವರು ಮನೆಗೆ ಸರಿಯಾಗಿ ಬರ್ತಿರ್ಲಿಲ್ಲ, ಮತ್ತು ಮನೆಗೆ ದುಡ್ಡು ಕೂಡ ಕೊಡ್ತಾ ಇರಲಿಲ್ವಂತೆ. ಈ ಸಮಯದಲ್ಲಿ ಎಷ್ಟೇ ಅವರ ಒಂದು ರಿಲೇಷನ್ಸ್ ಆಗಿರ್ಬೋದು ಎಲ್ಲ ಕುತ್ಕೊಂಡು ಮಾತುಕತೆ ಹೇಳಿ ಬುದ್ಧಿವಾದ ಎಲ್ಲ ಹೇಳಿದ್ರು ಕೂಡ ಅದು ಅಷ್ಟು ಕಷ್ಟ ಆಗಿತ್ತಂತೆ. ಮತ್ತೆ ಅವ್ರು ಅದೇ ರೀತಿ ಮಾಡ್ತಾ ಇದ್ರಂತೆ. ಈ ಸಮಯದಲ್ಲಿ ಅವ್ರು ಏನು ಮಾಡಿದ್ರು, ನಾಮಲೇಖನದ ಒಂದು ಮಹಾಸಂಕಲ್ಪವನ್ನು ಹೊತ್ಕೊಂಡು ಮಾಡ್ತಾರೆ. ಅವ್ರಿಗೂ ಕೂಡ ಒಳ್ಳೆಯದಾಗಿದೆ. ಹಾಗೆ ಏನಿದೆ, ಕುಮಾರ್ ಅವ್ರಿಗೂ ಕೂಡ ಅಷ್ಟೇ, ಅವ್ರಿಗೆ ನಿರುದ್ಯೋಗ ಬಾಧೆ ಇತ್ತು. ಅವರು ಕೂಡ ಏನೋ ಒಂದು ಸಮಸ್ಯೆಗಳಿಂದ ಬಳಲ್ತಾ ಇದ್ರು. ಅವರಿಗೆ ಎಷ್ಟೇ ಉದ್ಯೋಗ ಹುಡುಕಿದ್ರು ಕೂಡ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇರಲಿಲ್ಲ. ಅವ್ರಿಗೆ ಓದಿನ ತಕ್ಕಂತೆ ಅವರಿಗೆ ಎಲ್ಲಿ ಕೂಡ ಒಂದು ಶಾಶ್ವತ ನೆಲೆ ಅನ್ನೋದಿರಲಿಲ್ಲ.
ಅವ್ರಿಗೂ ಕೂಡ ಚೆನ್ನಾಗಿದೆ. ಹೀಗೆ ಅವ್ರು ಏನು ಒಂದು ಇಬ್ಬರು ಮೂವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ, ಅದನ್ನು ಹೇಳಿದ್ದೀವಿ. ಆದರೆ ಈ ಒಂದು ಪವಾಡಗಳೇನಾಗಿದೆ ಇದು ಲಕ್ಷಾಂತರ ಜನಕ್ಕಾಗಿದೆ. ನನಗಿನ್ನೂ ಸಾಕಷ್ಟು ಸಾವಿರಾರು ಮೆಸೇಜಸ್ ಇದೆ ನನ್ನ ಇನ್ಬಾಕ್ಸಲ್ಲಿ ಅವರ ಪವಾಡಗಳನ್ನು ಹೇಳ್ಕೊಂಡಿರೋದು, ನಾಮಲೇಖನವನ್ನು ಬರೆದು. ಇಂತಹ ನಾಮಲೇಖನ ಬುಕ್ಸ್ನ ನೀವು ತೊಗೊಂಡ್ಮೇಲೆ ಏನಪ್ಪ ಮಾಡಬೇಕಂತಂದರೆ, ನಿಮ್ಮ ಮನೆಗೆ ನಾಮಲೇಖನ ಬುಕ್ಸ್ ಬರುತ್ತೆ. ಬಂದಮೇಲೆ ನೀವೇನು ಮಾಡಬೇಕು, ಆ ಬುಕ್ಕನ್ನ ಫಸ್ಟು ಕಂಪ್ಲೀಟಾಗಿ ಏನಿದೆ ಓದಿ, ನಂತರ ಏನು ಮಾಡಬೇಕಂತಂದರೆ ಅದರಲ್ಲಿ ಶ್ರೀ Raghavendra ಅಂತ ಹೇಳ್ಬಿಟ್ಟು ನೀವು ಅಥವಾ ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ನೀವು ಬರೆಯೋದಕ್ಕಿಂತ ಮುಂಚೆ ಒಂದು ಬುಕ್ಕಲ್ಲಿ ಲಾಸ್ಟಲ್ಲಿ ಒಂದು ಜಾಗ ಇದೆ ಸ್ನೇಹಿತರೆ, ಅಲ್ಲಿ ನೀವೇನು ಮಾಡಬೇಕಂತಂದರೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಮತ್ತು ನೀವು ಯಾವ ಸಮಸ್ಯೆಯಿಂದ ಒಳಗಾಗ್ತಾ ಇದ್ದೀರಾ, ನಿಮಗೀಗ ಒಂದು ಜಾಬ್ ಸಿಗಬೇಕು, ಅಥವಾ ನಿಮ್ಮಲ್ಲಿ ಏನೋ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಅಥವಾ ನಿಮ್ಗಿನ್ನೇನೋ ಕಷ್ಟಗಳಿರುತ್ತೆ, ಅಥವಾ ಮನೇಲಿ ಸಂಕಷ್ಟ, ಈ ರೀತಿ ಸಾಕಷ್ಟು ಸಮಸ್ಯೆಗಳಿರುತ್ತಲ್ವ ಸ್ನೇಹಿತರೆ. ಇಂತಹ ಸಮಸ್ಯೆಗಳಿಂದ ಯಾರು ಬಳಲ್ತಾ ಇದ್ದಾರಲ್ವ ಅಂತಹವರು ಏನು ಮಾಡಬೇಕಪ್ಪ ಅಂತಂದರೆ ಏನಿದೆ ಆ ಒಂದು ಸಮಸ್ಯೆನ ಅಲ್ಲಿ ಬರಿಬೇಕಾಗತ್ತೆ. ಬರೆದ್ಬಿಟ್ಟು ನೀವು ಆ ಬುಕ್ನ ಏನಿದೆ ರಾಯರ ಮುಂದೆ ಇಟ್ಬಿಟ್ಟು ಏನಿದೆ ಅದಕ್ಕೆ ನೀವು ಒಂದು ತುಳಸಿಯನ್ನು ಇಡೋವಂಥದ್ದು, ಹಾಗೆ ಮತ್ತು ಆ ಬುಕ್ಕಿಗೆ ಗಂಧವನ್ನು ಹಚ್ಚಿ ನಿಮ್ಮ ಕಷ್ಟಗಳಲ್ಲೂ ಅಂದರೆ ನೀವು ಬುಕ್ಕಲ್ಲಿ ಏನು ಬರ್ದಿರ್ತೀರಲ್ವ ಆ ಕಷ್ಟಗಳೆಲ್ಲವನ್ನೂ ಕೂಡ ನೀವು ರಾಯರ ಹತ್ರ ಹೇಳ್ಕೊಳ್ಬೇಕಾಗತ್ತೆ. ಹೇಳ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನೀವೇನಿದೆ ಆ ಬುಕ್ಕನ್ನ ನೀವು ಗುರುವಾರದ ದಿನ ಶುರು ಮಾಡಬೇಕಾಗತ್ತೆ. ಇದನ್ನು ಕೆಂಪಿಂಕಲ್ಲಿ ಬರೀರಿ, ಒಳ್ಳೆಯದು. ಸೊ ಮತ್ತೆ ಇನ್ನೊಂದೇನಪ್ಪ ಅಂತಂದರೆ ಚಪ್ಪಲಿ ಹಾಕ್ಕೊಂಡು ಶೂ ಹಾಕ್ಕೊಂಡು ಆಫೀಸಲ್ಲಿ ಕೂತ್ಕೊಂಡೆಲ್ಲ ಬರಿಬೇಡಿ. ಈ ಬುಕ್ನ ಬರಿಬೇಕಾದ್ರೆ ಏನಿದೆ ನೀವು ಗುರುವಾರದಿಂದ ಶುರು ಮಾಡಿ, ಹಾಗೆ ನೀವು ಒಂದು ಚಾಪೆ ಹಾಕ್ಕೊಂಡು ಅಥವಾ ಒಂದು ಮಣೆ ಮೇಲೆ ಕೂತ್ಕೊಂಡು ಏನಿದೆ ಬರೆದ್ರೆ ಒಳ್ಳೆಯದು. ಮತ್ತು ಬರೆಯೋವಾಗ ನೀವೇನಿದೆ ಸಮಸ್ಯೆ ಎಲ್ಲ ಹೇಳ್ಕೊಂಡಿರ್ತೀರ, ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊತೀರಾ, ಹಾಗೆ ನೀವು ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಏನಿದೆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾ ಭಕ್ತಿಯಿಂದ ಇದನ್ನು ಬರೆಯುವಂಥದ್ದು. ಹೀಗೆ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಸಾಕಷ್ಟು ಲಾಭಗಳಾಗಿದೆ. ತುಂಬ ಜನ ಏನು ನಿಮಗೆ ಹೀಯಾಳಿಸಿ ಮಾತಾಡೋರಾಗಿರ್ಬೋದು, ನಿಮ್ಮನ್ನು ಕಂಡೆ ನಿಷ್ಠುರತೆಯಿಂದ ಇರೋರಾಗಿರ್ಬೋದು, ಅಥವಾ ನಿಮ್ಮ ಏನು ಹಿತಶತ್ರುಗಳಾಗಿರ್ಬೋದು, ಇನ್ನಿತರೆ ಸಾಕಷ್ಟು ಸಮಸ್ಯೆಗಳಿಂದ ನೀವೇನು ಬಳಲ್ತಾ ಇರ್ತೀರಲ್ಲ ಆ ಎಲ್ಲ ಸಮಸ್ಯೆಗೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ಅದಕ್ಕೆ ಸ್ನೇಹಿತರೆ, ಒಮ್ಮೆ ಯಾರು ನಾಮಲೇಖನವನ್ನು ಬರೀತಾರೆ ಅವರು ಸಾಕಷ್ಟು ಬದಲಾವಣೆಯನ್ನು ಕಂಡಿದ್ದಾರೆ. ನಾವೇನೋ ಪ್ರಚಾರಕ್ಕೆ ಅಂತ ಹೇಳ್ಬಿಟ್ಟು ಹೇಳೋವಂಥದ್ದಲ್ಲ, ಮತ್ತು ನಾವು ಯಾರಿಗೂ ಕೂಡ ನೀವು ತೊಗೊಳ್ಳೇಬೇಕು, ನೀವು ಇದು ತೊಗೊಂಡ್ರೆ ನಿಮಗೆ ಕಂಪಲ್ಸರಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾರಿಗೂ ಕೂಡ ಫೋರ್ಸ್ಫುಲಿಯಾಗಿ ಕೂಡ ನಾವು ಕೊಡೋವಂಥದ್ದಿಲ್ಲ. ಯಾಕಂತಂದ್ರೆ ಎಷ್ಟೋ ಕಡೆ ಏನೇನೋ ಮಾಡಿರ್ತೀವಿ, ಒಂದು ನೂರ ಅರವತ್ತು ರೂಪಾಯಿ ಕೊಟ್ಟು ತೊಗೊಂಡು ಮಾಡೋದ್ರಿಂದ ರಾಯರ ಮೇಲೆ ಭರವಸೆ ಇಟ್ಟು ಬರೆಯುವಂಥದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಸಾಕಷ್ಟು ಜನ ಬುಕ್ಸ್ನ ಹುಡುಕ್ತಾ ಇರ್ತಾರೆ, ಈ ಥರ ಬುಕ್ಸ್ ಎಲ್ಲಪ್ಪ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ನಾವು ನಮ್ಮ ಒಂದು guru Raghavendra ಟಿ ವಿ ನೀವೆಲ್ಲ ಏನು ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮಗೆಲ್ಲ ಒಳ್ಳೇದಾಗಬೇಕಂತ ಹೇಳ್ಬಿಟ್ಟು ಅದೇ ಹತ್ತು ಸಾವಿರ ಬರೀಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಕಡಿಮೆ ಬೆಲೆಗೆ ಮಾಡಬೇಕಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದೀವಿ. ಇವತ್ತು ಒಳ್ಳೆಯ ದಿವಸ. ಆ ಕಾರಣದಿಂದ ಏನಿದೆ ಬುಕ್ಸ್ನ ಬುಕ್ ಮಾಡ್ಕೊಳ್ಳಿ. ನಮ್ಮ ಫೋನ್ ನಂಬರ್ ಕೆಳಗಡೆ ಕೊಡ್ತಾ ಇದ್ದೀವಲ್ಲ, ಅದಕ್ಕೆ ನೀವು ಒನ್ ಸಿಕ್ಸ್ಟಿ ರುಪೀಸ್ನ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಮತ್ತು ಅಡ್ರೆಸ್ನ ನನಗೆ ವಾಟ್ಸಪ್ ಮಾಡಿದ್ರೆ ಸಾಕು. ಖಂಡಿತ ನಾವೇನಿದೆ ವಾಟ್ಸಪ್ನಲ್ಲಿ ರಿಪ್ಲೈ ಮಾಡ್ತೀವಿ. ನೀವು ಏನು ಕೇಳಿದ್ರೆ ಬುಕ್ಸ್ ಅದನ್ನು ನಾವು ಕಳಿಸ್ಕೊಡೋಂಥ ಜವಾಬ್ದಾರಿ ನಮ್ಮದು. ಇನ್ನು ಕೆಲವರಿಗೆ ಜಾಸ್ತಿ ಬುಕ್ಸ್ ಬೇಕು ಅಂದರೆ ಜಾಸ್ತಿನೂ ಇದು ಮಾಡ್ತೀವಿ. ಮತ್ತು ನೀವು ಯಾವ ವಿಳಾಸ ಕೊಟ್ಟಿರ್ತೀರ, ಹೆಸರು, ವಿಳಾಸ, ಫೋನ್ ನಂಬರ್, ಪಿನ್ ಕೋಡ್ ಎಲ್ಲ ಕೊಟ್ಟರೆ ಆ ವಿಳಾಸಕ್ಕೆ ನಿಮಗೆ ವಿತಿನ್ ಟೆನ್ ಟು ಟ್ವೆಲ್ ಡೇಸಲ್ಲಿ ನಿಮಗೆ ರಿಜಿಸ್ಟರ್ ಪೋಸ್ಟ್ ಬರುತ್ತೆ. ನಿಮ್ಮೆಲ್ಲ ಸಮಸ್ಯೆಗಳಿಂದ ಒಂದು ಹೊರಗಡೆ ಬರಲಿಕ್ಕೆ ಇದೊಂದು ನಾಮಲೇಖನ ಅನ್ನೋದು ಒಂದು ದಿವ್ಯ ಔಷಧಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಇದನ್ನು ನಾನು ಕೂಡ ಮಾಡ್ತಾ ಇರ್ತೀನಿ, ಬರಿತಾ ಇರ್ತೀನಿ. ಸೊ ಇದನ್ನು ಸಾಕಷ್ಟು ಜನ ಮಾಡ್ತಿದ್ದಾರೆ. ಇದನ್ನು ಈಗ ಆಲ್ರೆಡಿ ವಿಡಿಯೋ ನೋಡ್ತಿರೋರಲ್ಲಿ ಸಾಕಷ್ಟು ಜನ ನನ್ನ ಹತ್ರ ತೊಗೊಂಡಿದ್ದಾರೆ. ನಮಗೆ ತುಂಬ ಜನ ತೊಗೊಂಡು ಆಲ್ರೆಡಿ ಇದನ್ನು ನೋಡ್ತಿರಬಹುದು. ಮತ್ತು ಸಾಕಷ್ಟು ಜನಕ್ಕೆ ಏನಿದೆ ಹೊಸದಾಗಿ ಶುರು ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ, ಈ ನಾಮಲೇಖನವನ್ನು ಶುರು ಮಾಡಿ, ಖಂಡಿತ ಏನಿದೆ ನಿಮಗೆ ಒಳ್ಳೆಯದಾಗುತ್ತೆ. ಶ್ರೀ Raghavendra ನಮಃ. ಧನ್ಯವಾದ. ಕೃಷ್ಣಾರ್ಪಣಮಸ್ತು.